ಸೊ ನಾವು ಕಳೆದ ವಾರ ಡಿಸ್ಕಸ್ ಮಾಡಿದ ಶ್ಲೋಕವನ್ನು ಮತ್ತೆ ನೆನಪು ಮಾಡ್ಕೊಳ್ಳೋಣ. ಭೀಷ್ಮ ರೆಪ್ರೆಸೆಂಟ್ ಮಾಡುವುದು ನಮ್ಮೊಳಗಿರುವ ಅಹಂಕಾರ ಅಲ್ವಾ? ಸೊ ಭೀಷ್ಮ ಪಿತಾಮಹ ಏನು ಮಾಡಿದರು? ದುರ್ಯೋಧನನ ಖುಷಿಪಡಿಸ್ಕೊಂಡು ಆ ತನ್ನ ಶಂಖವನ್ನು ಅತ್ಯಂತ ದೊಡ್ಡ ಸ್ವರದಲ್ಲಿ ಊದಿದಾಗ ಏನಾಯಿತು ಅಂತ ನಾವು ಮುಂದೆ ನೋಡೋಣ. ಸೊ ಅದರ ಮುಂದಿನ ಶ್ಲೋಕ ತಥ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸಾ ಏವ ಅಭ್ಯಹನ್ಯಂತ ಸ ಶಬ್ದಃ ತುಮುಲಃ ಅಭವತ್ ಅಂತ. ಸೊ ಇಲ್ಲಿ ಏನು ಈ ಶ್ಲೋಕದ ಅರ್ಥ ಅಂದರೆ, ತತಃ ಅಂದರೆ ಅದರ ನಂತರ, ಶಂಖಾಹ ಅಂದರೆ ಶಂಖಗಳು, ಚ ಭೇರ್ಯಗಳು ಅಂದರೆ ಭೇರ್ಯ ಅಂತ ಹೇಳಿದರೆ ಇಲ್ಲಿ ನಗಾರಿ, ದೊಡ್ಡ ದೊಡ್ಡ ನಗಾರಿಗಳು. ಹಾಗೆ ಪಣವಾನಕ ಅಂದರೆ ಈ ಡೋಲು, ಮೃದಂಗ, ಈ ಬಾರಿಸುವಂಥ ದೊಡ್ಡ ದೊಡ್ಡ ಚರ್ಮ ವಾದ್ಯಗಳಿದೆಯಲ್ವ ಅವುಗಳು ಪಣವಾನಕ. ಗೋಮುಖ ಅಂದರೆ ಊದಿ ಒಂಥರ ಟ್ರಂಪೆಟ್ ಥರ ಕಹಳೆ ವಾದ್ಯಗಳು. ಸೊ ಇವುಗಳೆಲ್ಲ ಒಟ್ಟಿಗೆ ಮೊಳಗಿದವು ಅಂತ. ಸೊ ಈ ಶಬ್ದ ಯಾವ ರೀತಿ ಇತ್ತು ಅಂದರೆ, ಶಬ್ದ ತುಮುಲಃ ಅಭವತ್ ಅಂದರೆ ಅದು ಬಹಳ ಭೀಕರವಾಗಿ, ಬಹಳ ಭಯಂಕರವಾಗಿ ಶಬ್ದ ಆಯಿತು ಅಲ್ಲಿ ಅಂತ. ಸೊ ಇಂಥದ್ದೆಲ್ಲ ವಾದ್ಯಗಳು ಒಟ್ಟಿಗೆ ಮೊಳಗಿದಾಗ ಶಬ್ದ, ಈಗ ನಮಗೆ ಅದರ ಅನುಭವ ಇದೆ. ಸೊ ಒಮ್ಮೆಲೆ ಸಡನ್ ಈ ಜಾತ್ರೆಗಳಲ್ಲೆಲ್ಲ ಒಮ್ಮೆಲೆ ಎಲ್ಲವನ್ನು ಕೂಡ ಬಾರಿಸಿದಾಗ ಅಥವಾ ನುಡಿಸಿದಾಗ ದೊಡ್ಡ ಶಬ್ದ ಆಗುತ್ತೆ. ಸೊ ಆ ರೀತಿ ಇಲ್ಲಿ ಆಯಿತು ಅಂತ ಈ ಶ್ಲೋಕ ಹೇಳುತ್ತೆ. ಸೊ ಇದರ ಅರ್ಥ ನಮ್ಮ ಒಳಗಡೆ ಹೇಗೆ ಅಂತ ನಾವು ನೋಡೋಣ. ಈಗ ಇದರ ಮುಂಚೆ ಭೀಷ್ಮ ಶಂಖವನ್ನು ಊದುವ ಮುಂಚೆ ದುರ್ಯೋಧನ ಅಂದರೆ ಭೌತಿಕ ಕಾಮನೆಗಳು ಯಾವ ಸ್ಥಿತಿಯಲ್ಲಿದ್ದವು? ಭೌತಿಕ ಕಾಮನೆಗಳಿಗೆ ಇಲ್ಲಿ ನಮ್ಮ ಒಳಗಿನ ಜರ್ನಿ ಶುರುವಾಗ್ತಾ ಇದೆ, ಕೃಷ್ಣನ ಕಡೆಗೆ ಪ್ರಯಾಣ ಶುರುವಾಗಿದೆ ಅಂತ ತಿಳಿದಾಗ ಏನೋ ಒಂದು ಕಸಿವಿಸಿ ಆಗತ್ತೆ ಅವನಿಗೆ. ಅವನಲ್ಲಿ ಒಳಗಡೆ ಕಸಿವಿಸಿ ಆಗೋದು ಅಂತ ಹೇಳಿದ್ರೆ ಏನು, ನಮ್ಮ ಭೌತಿಕ ಕಾಮನೆಗಳಿಗೆ ಸ್ವಲ್ಪ they feel threatened.
ಅದಕ್ಕೋಸ್ಕರ ಸಂಸ್ಕಾರದ ಜೊತೆ ಅಥವಾ ದ್ರೋಣರ ಜೊತೆ ಹೋಗಿ ಅವರನ್ನು ಮತ್ತೆ ಮತ್ತೆ ಕೆಣಕುವ ಕೆಲಸವನ್ನು ಮಾಡ್ತಾನಲ್ವ ದುರ್ಯೋಧನ. ಸೊ ಯಾವಾಗ ನಾವು ಧ್ಯಾನದಲ್ಲಿ ಕೂತು ಆ ಒಳಗಿನ ಪ್ರಯಾಣವನ್ನು ಶುರು ಮಾಡಿದಾಗ ನಮಗೆ ಅನುಭವ ಆಗುತ್ತೆ. ಶುರು ಮಾಡಿ ಸ್ವಲ್ಪ ಹೊತ್ತು ಏನೋ ಒಂದು ಒಳ್ಳೆಯ ಅನುಭವ ಆಗ್ತಾ ಇದೆ ಅಂತ ನಾವು ಶುರು ಮಾಡ್ತಾ ಇರಬೇಕಾದ್ರೆ ನಮ್ಮಲ್ಲಿ ಏನೋ ಒಂದು ಅಹಂಕಾರಕ್ಕೆ ಸಂಬಂಧಿಸಿದ ಯೋಚನೆಗಳು ಶುರುವಾಗುತ್ತವೆ. ಸೊ ಇಲ್ಲಿ ಭೀಷ್ಮನ ಒಂದು ಶಂಖ ಅಂತ ಹೇಳಿದರೆ ನಮ್ಮಲ್ಲಿ ಉಂಟಾಗುವ ಆ ಒಳಗಿನಿಂದ ಉಂಟಾಗುವ ಯೋಚನೆಗಳು. ಸೊ ನಮ್ಮ ಅಹಂಕಾರವನ್ನು ಕೂಡ ನಾವು ಮೂರು ಥರದ ಅಹಂಕಾರ ಅಂತ ಒಂದು ಸಾಮಾನ್ಯವಾಗಿ ಒಂದು ಕ್ಲಾಸಿಫಿಕೇಷನ್ ನಾವು ಮಾಡಿದ್ದೇವೆ. ಒಂದು ನಮ್ಮ ಶಾರೀರಿಕವಾದ ಅಹಂಕಾರ, ನಾನು ನನ್ನದು, ನನ್ನ ಈ ಶರೀರಕ್ಕೆ ಸಂಬಂಧಪಟ್ಟ ಬ್ಯೂಟಿ, ಸ್ಟ್ರೆಂಗ್ತ್, ಅದಕ್ಕೆ ಸಂಬಂಧಪಟ್ಟು ನಾನು ಗಳಿಸುವುದು, ಇದರ ಅಹಂಕಾರ. ಎರಡನೆಯದು ಮಾನಸಿಕವಾದ ಅಹಂಕಾರ, ನಮ್ಮ ಪ್ರತಿಕ್ರಿಯೆಗಳು, ನಾವು ಏನೇನು ನಮ್ಮ ಕರ್ಮೇಂದ್ರಿಯಗಳಿಂದ ಮಾಡ್ತೇವೆ ಆ ಅಹಂಕಾರ. ಹಾಗೆ ಬೌದ್ಧಿಕವಾದ ಅಹಂಕಾರ, ಬುದ್ಧಿಗೆ ಸಂಬಂಧಪಟ್ಟದ್ದು, ಅಂದರೆ ನನ್ನ ಐಡಿಯಾಸ್, ಈ ಥರ ನನ್ನ ಒಳಗಿನಿಂದ ಬರುವಂಥ ಬೌದ್ಧಿಕವಾದ ವಿಷಯಗಳ ಕಡೆಗೆ ಅಹಂಕಾರ. ಸೊ ಇವುಗಳಿಗೆ ಕನೆಕ್ಟ್ ಆಗಿರುವಂತಹ ಯೋಚನೆಗಳು ನಮ್ಮಲ್ಲಿ ಶುರುವಾಗುತ್ತವೆ. ಧ್ಯಾನ ಮಾಡುವಾಗ ನಾವು ಎಷ್ಟೇ ಎಣಿಸ್ಕೊಂಡ್ರೂ ಕೂಡ ಸ್ವಲ್ಪ ಹೊತ್ತಿನಲ್ಲೇ ನಮ್ಮಲ್ಲಿ ನಾನು, ನನ್ನದು ಇಂಥದಕ್ಕೆ ಸಂಬಂಧಪಟ್ಟ ಯೋಚನೆಗಳು ಶುರುವಾಗುತ್ತವೆ, ಹೌದಾ? ಒಂದಾದರ ಮೇಲೆ ಒಂದು ಯೋಚನೆಗಳು ನಮ್ಮ ಅರಿವೇ ಇಲ್ಲದೆ ನಾವು ಯೋಚನೆಗಳಲ್ಲಿ ಮುಳುಗಿ ಹೋಗಿಬಿಡ್ತೀವಿ. ಸೊ ಶುರುವಿಗೆ ಅಹಂಕಾರಕ್ಕೆ ಸಂಬಂಧಪಟ್ಟ ಯೋಚನೆ ಶುರುವಾಯಿತು ಅಂದರೆ ಭೀಷ್ಮ ಶಂಖ ಊದಿದನು ದೊಡ್ಡದಾಗಿ, ಮರೆತೇ ಹೋಗುತ್ತೆ ನಾವು ಧ್ಯಾನದಲ್ಲಿ ಕೂತಿದ್ದೀವಿ ಅಂತ. ಅದರ ಜೊತೆ ಜೊತೆಗೆ ಇಲ್ಲಿ ಯಾವ ರೀತಿ ಶಂಖ ಮತ್ತು ನಗಾರಿಗಳು ಮತ್ತು ಟ್ರಂಪೆಟ್ಸ್ ಅಥವಾ ಕಹಳೆ ವಾದನೆಗಳು ಇತ್ಯಾದಿಗಳೆಲ್ಲ, ಡೋಲು, ಮೃದಂಗ ಎಲ್ಲವೂ ಒಟ್ಟಿಗೆ ಒಂದರ ನಂತರ ಒಂದು ಹೇಗೆ ಮೊಳಗುತ್ತವೋ ಅದೇ ರೀತಿ ನಮ್ಮ ಒಳಗಡೆ ಕೂಡ ಭೀಷ್ಮನಿಂದ ಶುರುವಾದ ಶಂಖ, ಅರ್ಥಾತ್ ಆ ಅಹಂಕಾರದಿಂದ ಶುರುವಾದ ಯೋಚನೆಗಳ ಜೊತೆಗೆ ಆಮೇಲೆ ಒಂದರ ನಂತರ ಒಂದು ಅದೆಲ್ಲವೂ ಒಳಗಡೆಯಿಂದ ಮೊಳಗುತ್ತವೆ. ನಾವು ಟೋಟಲಿ ಹೊರಗಡೆ ಬಂದುಬಿಡ್ತೀವಿ. ಸೊ ಧ್ಯಾನ ರೆಗ್ಯುಲರ್ಲಿ ಮಾಡೋರಿಗೆ ಖಂಡಿತ ಇದರ ಅನುಭವ ಆಗುತ್ತೆ. ಏನೋ ಒಂದು ಚೆನ್ನಾಗಿ ಆಗ್ತಾ ಇದೆ ಅಂದ ತಕ್ಷಣ ಮತ್ತೆ ನಾವೆಲ್ಲ ಯೋಚನೆಗಳ ಸುಳಿಯಲ್ಲಿ ಸಿಕ್ಕಿ ಬೀಳ್ತೀವಿ. ಸೊ ನಮ್ಮ ಒಳಗಿನ ಅರ್ಥ ನಾವು ಈ ರೀತಿ ತಗೊಳ್ಳೋಣ.
ಸೊ ಅದರ ನಂತರದ ಒಂದು ಶ್ಲೋಕವನ್ನು ಹೇಳೋಣ ಇವತ್ತಿಗೆ. ಇದನ್ನು ಸಂಧಿ ವಿಂಗಡಿಸಿ ಹೇಳ್ತಾ ಇದ್ದೇನೆ. ತತಃ ಶ್ವೇತೈಹಿ ಹಯೈಹಿ ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತುಃ. ಸೊ ಈ ಶ್ಲೋಕದ ಅರ್ಥ, ತತಃ ಅಂದರೆ ಇದಾದ ಬಳಿಕ, ಅನಂತರ, ಬಿಳಿಯ ಕುದುರೆಗಳಿಂದ ಯುಕ್ತವಾದ ಉತ್ತಮವಾದ ರಥದಲ್ಲಿ ಕುಳಿತಿದ್ದ ಭಗವಾನ್ ಶ್ರೀಕೃಷ್ಣನು ಮತ್ತು ಅರ್ಜುನನು ಅಲೌಕಿಕವಾದ ಶಂಖಗಳನ್ನು ಊದಿದರು. ಸೊ ಇಲ್ಲಿ ನಮ್ಮ ಒಳಗಡೆ ಇದರ ಅರ್ಥ ಏನು? ನಮ್ಮ ಧ್ಯಾನದ ಸಮಯದಲ್ಲಿ ನಮ್ಮೊಳಗಿನ ಯೋಚನೆಗಳೆಲ್ಲ ಬಂದಾಗ ನಮ್ಮಲ್ಲಿ ವಿಚಾರಶೀಲತೆ ಇದ್ದರೆ ಆವಾಗ ಏನಾಗತ್ತೆ, ನಮಗೆ ಆ ಒಂದು ವಿಚಾರಶೀಲತೆ ಅಂದರೆ ಒಂದು ಸಾಧಕನ ಪ್ರವೃತ್ತಿ ಅಥವಾ ಒಂದು ಸ್ವಾಧ್ಯಾಯ ಮಾಡುವಂತಹ ಮತ್ತೆ ಮತ್ತೆ ನಮ್ಮನ್ನು ಒಳಗಡೆ ತೆಗೆದುಕೊಂಡು ಹೋಗೋ ಒಂದು ಪ್ರವೃತ್ತಿ. ಸೊ ಅದು ಇದ್ದಾಗ ನಮಗೆ ಆ ಒಳಗಿನ ಶ್ರೀಕೃಷ್ಣನ ಒಂದು ಧ್ವನಿ ಅಥವಾ ಅಂತರಂಗದ ಒಂದು ಕರೆ, ಪರವಾಗಿಲ್ಲ ಮತ್ತೆ ನೀನು ಈ ಕಡೆಗೆ ಬಾ, ಧೈರ್ಯದಿಂದಿರು ಅನ್ನೋ ಒಂದು ಕರೆ ನಮಗೆ ಕೇಳಿಸುತ್ತೆ. ಸೊ ಅದು ಶ್ರೀಕೃಷ್ಣನ ಅಥವಾ ನಮ್ಮೊಳಗಿನ ಆತ್ಮದ ಕರೆ. ನಮ್ಮಲ್ಲಿ ಆ ಪಾಂಡವರ ಪಕ್ಷ ಅಥವಾ ಇಲ್ಲಿ ಅರ್ಜುನನನ್ನು, ಪಾಂಡವ ಅಂದರೆ ಇಲ್ಲಿ ಅರ್ಜುನ, ವಿಚಾರಶೀಲತೆ. ಸೊ ಆ ವಿಚಾರಶೀಲತೆ ಸ್ಟ್ರಾಂಗ್ ಆಗಿದ್ದರೆ ಏನಾಗತ್ತೆ, ಎಷ್ಟೇ ಒಂದು ಕ್ಷಣ ಕೆಲವು ನಿಮಿಷ ನಾವು ಈ ಕೌರವರ ಪಾಳಿಯಲ್ಲಿ ಸಿಕ್ಕಿಬಿದ್ದರೂ ಕೂಡ ಮತ್ತೆ ನಾವು ಒಳಗಡೆ ಹೋಗ್ತೀವಿ. ಅರ್ಥಾತ್ ಧ್ಯಾನ ಮಾಡುವಾಗ ನಮಗೆ ಯೋಚನೆಗಳ ಸುಳಿಯಲ್ಲಿ ಸಿಕ್ಕಿಬಿದ್ರೂ ಮತ್ತೆ ನಾವು ವಾಪಸ್ಸು ಆತ್ಮತತ್ವದ ಕಡೆಗೆ ಹೋಗ್ತೀವಿ, ಪ್ರೊವೈಡೆಡ್ ನಮ್ಮಲ್ಲಿ ಆ ವಿಚಾರಶೀಲತೆ ಸ್ಟ್ರಾಂಗ್ ಆಗಿದ್ದರೆ. ಸೊ ಶ್ರೀಕೃಷ್ಣ ಹಾಗೂ ಅರ್ಜುನ ಅವರು ಎರಡೂ ಜನರು ಕೂಡ ತಮ್ಮ ಆ ಶಂಖವನ್ನು ಊದಿದರು. ಇಲ್ಲಿ ಶ್ರೀಕೃಷ್ಣನ ಶಂಖದ ಹೆಸರು ಪಾಂಚಜನ್ಯ, ಆಮೇಲೆ ದೇವದತ್ತ ಅರ್ಜುನ, ಅದು ನೆಕ್ಸ್ಟ್ ಶ್ಲೋಕದಲ್ಲಿ ಬರುತ್ತೆ. ಸೊ ಆ ನೆಕ್ಸ್ಟ್ ಶ್ಲೋಕದಲ್ಲಿ ಎಲ್ಲ ಪಾಂಡವರ ಶಂಖದ ಹೆಸರು ಕೊಡ್ತಾರೆ, ಅದನ್ನು ನಾವು ಬರೋ ವಾರ ಹೇಳೋಣ. ಸೊ ಇಲ್ಲಿ ನಾವು ಏನು ತಿಳ್ಕೊಂಡ್ವಿ ಇವಾಗ? ಸೊ ಧ್ಯಾನಕ್ಕೆ ಕೂತಾಗ ಸ್ವಲ್ಪ ಹೊತ್ತಿನಲ್ಲೇ ನಮ್ಮಲ್ಲಿ ವಿಚಾರದ ಧಾರೆಗಳು ಒಂದರ ನಂತರ ಒಂದು, ಎಸ್ಪೆಷಲಿ ನಮ್ಮ ಅಹಂಕಾರಕ್ಕೆ ಸಂಬಂಧಪಟ್ಟದ್ದು ಶುರುವಾಗಿ ಅದರ ಜೊತೆ ಜೊತೆಗೆ ಹಲವಾರು ಯೋಚನೆಗಳ ಸುರಿಮಳೆ ಉಂಟಾದರೂ ಕೂಡ ಮತ್ತೆ ನಮ್ಮ ಆ ಒಂದು ವಿಚಾರಶೀಲತೆಯಿಂದ ಭಯಪಡದೆ ಮತ್ತೆ ನಮ್ಮ ಆತ್ಮನ ಕಡೆಗೆ ಪ್ರಯಾಣವನ್ನು ಮುಂದುವರಿಸಬೇಕು. ಧೈರ್ಯ ಕೆಡದೆ, ಭಯಪಡದೆ come back again towards our inner journey. So ನಮ್ಮಲ್ಲಿ ಪಾಂಡವರು ಸ್ಟ್ರಾಂಗ್ ಆದಷ್ಟು ಇದು ಈ ಪ್ರಯಾಣದಲ್ಲಿ ಮತ್ತೆ ಶುರು ಮಾಡಲಿಕ್ಕೆ ಸುಲಭ ಆಗತ್ತೆ. ಸೊ ಅದಕ್ಕೋಸ್ಕರ ನಮ್ಮ ವಿಚಾರಶೀಲತೆಯನ್ನು ಅಥವಾ ನಮ್ಮ ಸ್ವಾಧ್ಯಾಯವನ್ನು ನಾವು ಇನ್ನಷ್ಟು ಸ್ಟ್ರಾಂಗ್ ಮಾಡಬೇಕು. ಅಫ್ಕೋರ್ಸ್ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನಾವು ಮೊನ್ನೆ ಡಿಸ್ಕಸ್ ಮಾಡಿದ ಮಹಾರಥಿಗಳ 18 ಮಹಾರಥಿಗಳನ್ನು ನಾವು ಡಿಸ್ಕಸ್ ಮಾಡಿದ್ದೇವಲ್ಲ, ಅದೆಲ್ಲ ನಮಗೆ ಸಪೋರ್ಟಿವ್ ಆಗಿದೆ. ಹಾಗೆಯೇ ಆ ಮೂರು ಥರದ ಅಹಂಕಾರವನ್ನು ನಾವು ಹೇಗೆ ಕಮ್ಮಿ ಮಾಡ್ಬೋದು ಅಂತ ನಾವು ಡಿಸ್ಕಸ್ ಮಾಡಿದ್ದೀವಿ. ಮೊದಲನೆಯದ ಶಾರೀರಿಕ ಅಹಂಕಾರಕ್ಕೆ ಆಸನ ಹಾಗೂ ಪ್ರಾಣಾಯಾಮಗಳು, ಮಾನಸಿಕ ಅಹಂಕಾರಕ್ಕೆ ವಿಚಾರಶೀಲತೆಯಿಂದ ಕೂಡಿದ ಸಮರ್ಪಣೆ, ಹಾಗೂ ಬೌದ್ಧಿಕವಾದ ಅಹಂಕಾರಕ್ಕೆ ಆ ಒಂದು ನಿಷ್ಕಾಮವಾದ ಕರ್ಮ ಮಾಡುವಂತಹ ಒಂದು ಗುಣ. ಸೊ ಇದೆಲ್ಲ ಪಾಂಡವರ ಸೈನ್ಯದಲ್ಲೇ ಇರೋದು, ಅರ್ಥಾತ್ ನಮ್ಮೊಳಗಡೆ ಇರೋದು. ಆದರೆ ಇವುಗಳನ್ನೆಲ್ಲ ನಾವು ಬೆಳೆಸಿದಾಗ ವಿಚಾರಶೀಲತೆ, ಸಮರ್ಪಣೆ ಹಾಗೂ ನಿಷ್ಕಾಮ ಕರ್ಮ ಇದೆಲ್ಲವನ್ನು ಸೇರಿಕೊಂಡು ಆಸನ ಪ್ರಾಣಾಯಾಮಗಳಿಂದ ಶುರು ಮಾಡಿಕೊಂಡಾಗ ನಮಗೆ ಕೃಷ್ಣನ ಕಡೆಗೆ ಹೋಗುವ ಪ್ರಯಾಣದಲ್ಲಿ ವಿಜಯದ ಹಾದಿಯಲ್ಲಿ ನಾವು ಮತ್ತೆ ಮತ್ತೆ ಬರ್ತೀವಿ.